ಜ್ಯೋತಿ, ಜ್ಯೋತಿ, ಹ್ಞೂ ನನಗೆ ಎಲ್ಲ ಥರ ಸುತ್ತಿ ಬಳಸಿ ಮಾತಾಡೋಕ್ಕೆ ಬರಲ್ಲ. I love you Jyothi.
ಏ, ನಿಂಗೇನು ಲೂಸಾ?
ಏ ಲೂಸು ಇಲ್ಲ, ಎಂಥದ್ದು ಇಲ್ಲ. I love you. ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ, ಆಯಿತಾ? ಮದುವೆ ಅಂತಾದರೆ ನಿನ್ನನ್ನೇ ನಾನು ಮದುವೆ ಆಗೋದು.
ಅಯ್ಯೋ ಪ್ರಸಾದ್, ಈ ಥರ ಎಲ್ಲ ಮಾಡಬೇಡ. ನಮ್ಮ ತಾತ ನೋಡಿದ್ರೆ ನನ್ನನ್ನು ಬೈತಾರೆ.
ಜ್ಯೋತಿ, ನೀನೊಬ್ಬಳು ಹ್ಞೂ ಅಂತ ಹೇಳು, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ನಿಮ್ಮ ಮನೆಗೆ ಹೆಣ್ಣು ಕೇಳೋಕ್ಕೆ, ಆಯಿತಾ? ಹಾಂ,
ನಿಜವಾಗ್ಲೂನಾ?
ನಿಜವಾಗ್ಲೂ ಜ್ಯೋತಿ, ಹಂಡ್ರೆಡ್ ಪರ್ಸೆಂಟ್. ಹ್ಞೂ ನಾನು ನಿನ್ನನ್ನು ತುಂಬಾ ಲವ್ ಮಾಡ್ತಾಯಿದ್ದೀನಿ. ನೀನು ಒಬ್ಬಳು ನನಗೆ ಓಕೆ ಅಂದರೆ ನಾನು ನಿಮ್ಮ ಮನೆಗೆ ನಮ್ಮಮ್ಮನ್ನ ಕರ್ಕೊಂಬರ್ತೀನಿ ಹೆಣ್ಣು ಕೇಳೋಕ್ಕೆ.
ನನಗೆ ನಾಳೆ ಬೆಳಗ್ಗೆವರೆಗೂ ಟೈಮ್ ಕೊಡು ಪ್ರಸಾದ್.
ನಾಳೆ ಬೆಳಗ್ಗೆಲ್ಲ ಹದಿನೈದು ದಿವಸ ಟೈಮ್ ತಗೋ, ಆಯಿತಾ?
ಸರಿ, ಆಯಿತು.
ನಾನು ಎಲ್ಲರ ಥರ ಹುಡುಗಲ್ಲ, ಒಂದು ಸತಿ ಪ್ರೀತಿ ಮಾಡಿದ್ರೆ ಅಷ್ಟೇ ಮುಗೀತು, ಅವಳೇ ನನ್ನ ಹೆಂಡತಿ.
ಓಕೆ ಪ್ರಸಾದ್, ಆಯಿತು.
ಸರಿ, ನಾನು ನಾಳೆ ಬೆಳಗ್ಗೆ ಬರ್ತೀನಿ.
ಸರಿ.
ದೋಸಾ, ನಾಳೆ ಬೆಳಗ್ಗೆವರೆಗೂ ಟೈಮ್ ಕೇಳೋಳೆ. ಹಾಂ ನಡಿ.
ತುಂಬ ಒಳ್ಳೆಯವನಿದ್ದಾಗಿದ್ದಾನೆ ಪ್ರಸಾದ್.
ಅಕ್ಕ, ಅಕ್ಕ.
ಓ, ಏನು ಸುಶೀಲಮ್ಮ?
ಅಕ್ಕ, ನಿಮ್ಮ ಅತ್ತೆ ಇಲ್ಲಿ ಕಾಣಿಸ್ತಾನೆ ಇಲ್ಲ.
ನಮ್ಮ ಅತ್ತೆನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬರಕ್ಕೆ ಹೋಗೋಳೆ. ಹ್ಞೂ, ಎಲ್ಲೋ ಮಾಡ್ತಾರಂತೆ, ಅದಕ್ಕೆ ಹೋಗೋಳೆ. ಏನು ಬಂದಿದ್ವಾ?
ಅಕ್ಕ, ನಂಗೊಂದು ಹತ್ತು ಸಾವಿರ ಕಾಸಿದ್ರೆ ಕೊಡಕ್ಕ.
ಅಯ್ಯೋ ಕಾಸ ಕಾಸು ಇಲ್ಲ, ಯಾವುದಿಲ್ಲ ಹೋಗಮ್ಮ. ಮೊನ್ನೆ ಎಲ್ಲ ಕೊಟ್ಟಿಲ್ಲ, ಮೊನ್ನೆ ಎಲ್ಲ ಇಸ್ಕೊಂಡೋಗಿದ್ರೆ ತಿರ್ಗಾ ಕಾಸಂತೀಯಲ್ಲ.
ಇಲ್ಲ ಕೊಡಕ್ಕೋ, ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಕ್ಕೋ. ನಂಗೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಬರ್ತದೆ, ಒಂದೇ ಕಿತ ಕೊಟ್ಬಿಡ್ತೀನಿ ಕೊಡು. ಹ್ಞೂ, ನಾಳೆ ಇಲ್ಲ ನಾಳೆದ್ದು ಬಂದ್ಬಿಡ್ತದೆ ಒಂದನೇ ತಾರೀಕು. ಹಂಗೆ ಎತ್ಕೊಂಬಂದು ನಿನ್ನ ಕೈ ಕೊಟ್ಬಿಡ್ತೀನಿ. ಹತ್ತು ಸಾವಿರ ಕೊಡಕ್ಕ.
ನಾನು ಬಂದಾಗಿಂದ ನೀನು ಗಾರ್ಮೆಂಟ್ಸ್ಗೆ ಹೋಗಿದ್ದು ನಾನೇ ಕಾಣಮ್ಮ. ಹ್ಞೂ, ಅದೇನು ಓದ್ತೀವ ಅದೇನು ಬರ್ತೀವ?
ಇಲ್ಲಕ್ಕೋ, ಓದ್ತಾ ಇದ್ದೀನಕ್ಕೋ. ಹತ್ತು ಸಾವಿರ ಕೊಡಕ್ಕ, ಅರ್ಜೆಂಟ್ ಬೇಕಕ್ಕ. ಹ್ಞೂ, ನಮ್ಮ ನೆಂಟ್ರಿಷ್ಟಕ್ಕೆ ಯಾರಿಗೋ ಚೆನ್ನಾಗಿಲ್ಲಂತೆ ಪಾಪ, ಅದಕ್ಕೆ ಆಸ್ಪತ್ರೆಗೆ ಅವರಂತೆ. ಏನು ಬಂದು ಸುಮ್ಮನೆ ಹತ್ಕೊಂಡು ಕೂತಾಳೆ ನಮ್ಮ ಮನೆಗೆ ಯಮ್ನ. ಕೊಡಕ್ಕ ಅಕ್ಕ, ನನ್ನ ಮೇಲೆ ನಂಬಿಕೆ ಇಕ್ಕಕ್ಕ. ನಾನು ನಂಬಿದವ್ರಕ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಅಲ್ಲ, ಬಂಗಾರ ಒಡವೆ ಗಿಡವೆ ಇದ್ರೆ ಕೊಡು, ಇಟ್ಕೊಂಡು ಕೊಡ್ತೀನಿ.
ದೇವ್ರಣಗೂ ಇಲ್ಲಕ್ಕೋ, ನನ್ನ ಮೇಲೆ ನಂಬಿಕೆ ಇಕ್ಕಕ್ಕ ನೀನು. ನಾನು ಸತ್ರು ಈ ಊರು ಬಿಟ್ಟು ಹೋಗಲ್ಲ. ನಿನ್ನ ಸಾಲ ತೀರ್ಸ್ಬಿಟ್ಟೆ ನಾನು ಊರು ಬಿಟ್ಟು ಹೋಗೋದು.
ಏನೋ ನಮ್ಮ ಮನೆಗೆ ಬಾಡಿಗೆಕ್ಕಿದ್ಯಾ ಅಂತ ಒಂದು ನಂಬಿಕೆ ಮೇಲೆ ಕಾಸು ಕೊಡ್ತಾ ಇದ್ದೀನಿ. ನೀನಾಗ ನಾ ಮೋಸ ಮಾಡಿದ್ಯ ಅಂದ್ರೆ ಆಮೇಲೆ ಅಷ್ಟೇನ ಎಲ್ಲಿದ್ರು ಹುಡ್ಕೊಂಡ್ ಬರ್ತೀನಿ ನಾನು.
ಇಲ್ಲ ಕೊಡಕ್ಕ, ಮೋಸ ಮಾಡಲ್ಲ ದೇವ್ರ ಸತ್ಗ. ಹೆಂಗೋ ಹತ್ತು ಸಾವಿರ ಕೊಟ್ಟರೆ ಸಾಕಪ್ಪ.
ಈಗ ನಮ್ಮ ಮನೆಗೆ ಬಾಡಿಗೆಕ್ಕಿದ್ಯಾ ಅಂತ ಏನೋ ಒಂದು ನಂಬಿಕೆ ಮೇಲೆ ಕೊಡ್ತಾ ಇದ್ದೀನಿ. ಹಾಂ, ಏನು ಒಂದೆರಡು ದಿನ ಲೇಟ್ ಆಯ್ತಂದ್ರೆ ಇದಕ್ಕೆ ಐದು ಸಾವಿರ ರೂಪಾಯಿ ಸೇರಿಸಿ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕಾಗ್ತದೆ.
ಇಲ್ಲ ಕೊಡ್ತೀನಿ ಕೊಡಕ್ಕ.
ಹಿಂಗ ಎತ್ಕೊಂಡೋಗು.
ಅಬ್ಬಬ್ಬ, ಇಷ್ಟಿನಿಂದ ಅದೇನೋ ಮೈ ಬೊಲೆ ತೂಕ, ಮೈ ಕೈ ನೋವು ಇದೆಲ್ಲ ಆತಾಯ್ತು. ಅದ್ಯಾಕೋ ಅದೇನೋ ಏನೋ ರಾತ್ರಿಯಿಂದ ಬೋಲೆ ಆರಾಮಾಗದು ನಂಗೆ. ಜ್ವರ ಗಿರ ಬಂದಿತ್ತೋ ಏನೋ. ಹಾಂ, ಯಾರು ಕೂಗಿದ್ರು ಬಾ ಅಂತ ನನ್ನ? ಹ್ಞೂ, ಇನ್ನೇನು ಕೂಗ್ಬೇಕಲ್ಲ, ನಿಮ್ಮನೆ ಗುರುಪ್ರವೇಶ ಎಲ್ಲ ಆಗಿದ್ದು ನಮ್ಮನೆ ಗುರುಪ್ರವೇಶನಾ?
ನೋಗನೆ ಬಣ್ಣ ಊಟ ತಿನ್ನಿ ತಗೋ ಕಾತಾಡಿಲ್ಲ.
ಹಾಂ, ನೋಗನೆ ನೋಗ.
ಬೊಂಜಿ ಅಮ್ಮ ನಿಂಕ.
ಹಾಂ, ನಿಮ್ಮ ಅಪ್ಪನ ಮನೆಯಿಂದ ತಂದಾಕಿದ್ಯಾ? ತಿಂದು ತಿಂದು ಜಂಬ.
ಮಾ ನಮ್ಮ ಅಪ್ಪನ ಸುದ್ದಿ ಎತ್ತರ ಬೀತನ ನಿಂಕ ಏತಲು ನೋಕ.
ಲೈ ಹೋಗೆ ಒಳಕ. ಓಹ್, ಬಂದ್ಬಿಟ್ಟು ಅಲ್ಲಿ ತಡಿಲ್ಲ, ಬಾಯಿ ಕಿರ್ಸ್ಕೊಂಡು ಬಿಟ್ರೆ ಹೆಂಗಿರ್ಬೇಕು, ಕಿರ್ಸ್ಕೊಂಡು ಓಡೋಗ್ಬೇಕು ಒಳಕ.
ನಾನಷ್ಟೇ ಬಿತ್ತಲ ಹೆಂಗಿದಪ್ಪ ಅಲೆ ಮನೆಕ ಓಡ ಇರೋದು ನೀನು.
ಓ, ಜಾಸ್ತಿ ಆಯ್ತು ನಿಂದು.
ಮಾ ವಾ ನೀನ ವಾ ನೀನ.
ಲೇ ಆ ಶಂಕರ ಚೈತನ್ಯ,
ಅದಕ್ಕೆ ತಿಳು ಅದಕ್ಕೆ ತಿಳು.
ಇವಳಕ್ ನನ್ನ ಮಗಳು ಇಲ್ಲ ಅಂತಂದ್ರೆ ಗಂಟ್ಲಾಗ ಅನ್ನನೇ ಎಳಿಯಲ್ಲ ಇವಳ್ಕ. ಹ್ಞೂ, ನನ್ನ ಮಗನ ಇದೇ ಬೇಕು ಇವಳ್ಕ.
ನಿಂಗಂತಲ ಅನ್ನ ಇಲ್ಲಿ ಅಲ್ಲೇ.
ಹೇಳಿದ್ದೆ ಹೇಳಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳ.
ಅದಕ್ಕೆ ತಿಳು. ಲೇ ಏ ನೀನ್ ನೋಡ್ದೆ ಇವಳದೊಂದು ತಾತನಂತ ಯಾಕೆ? ಲೇ ನಿಮ್ಮ ಅಮ್ಮನ ತೂತ ನೋಡ ಬೂರ್ಕಂತಾಳೆ ಬಾಯಿ ಲಬ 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 ಅಂತ. ಬಾ ಹೇಳಮ್ಮ.
ಲೇ, ಮನೆಗೆ ಬಂದು ಎಷ್ಟು ದಿನ ಆಯ್ತಾ? ನಿಗೇನ್ ಮನೆ ಮಠ ಇಲ್ಲೇನಾ? ಅಪ್ಪನ ಅಮ್ಮನ ಇಲ್ಲೇನಾ? ನಡಿಯ ಬಾರ ಮನೆ ಕೈಯೆಲ್ಲ ಅವಳ.
ಏ ಇಲ್ಲ ಇಡಲ್ವ? ಓ ಏನು ಎಳ್ಕಡೆ ಒತ್ತಾಡ್ತಿಡೆ ನಾವ? ಇಲ್ಲ ಇದಿರು ನೀನ.
ಬೀಳ್ತಾವ ಇವಾಗ ಏಟುಗಳು ನಿಂಕ. ಬಾ ಮನೆಕ.
ಏನಮ್ಮ?
ಬಾ, ಬೀಳ್ತಾವ ಬಾ, ಏಟುಗಳು ಬಾ. ಏನ್ ಮನೆಗೆ ಬರ್ಬೇಕನ್ನೋ ಜ್ಞಾನ ಇಲ್ಲ ನಿಂಕ? ಹಾ,
ಏನ?
ಬಾರೆ ಮನೆಕ.
ಹೋಗರೆ ಚೈತನ್ಯ ಆದಿತಂತಿರ ಹೋಗರೆ, ಇಲ್ಲ ಇರಲಿ. ಹ್ಞೂ, ಅದೆಲ್ಲ ಅಲೆ ಮನೆ. ಹ್ಞೂ, ಇದು ಒಟ್ಟ ಮನೆ, ಒಟ್ಟ ಮನೆಗೆ ಇಡಿ, ಒಟ್ಟ ಮನೆಗೆ ತಣ್ಣಗಾಯ್ತೆ. ನಿಮ್ಮ ಮನೆಗೆ ಓಡ ಬಿಸಿಲು ದಮ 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 ಅಂತ ಇರ್ತದೆ.
ಇವಳಿಗೆ ಸರಿಯಾಗಿ ಹೇಳಿ ಬಿಡ್ಬೇಕು ನೋಡು. ಹಾ, ಬಲ್ ಕುಚ್ಚ ಅಷ್ಟೇ ಇವಳ್ದು.
ಮಾ ವಾ ನೀನ ವಾ ನೀನ, ಅವಳು ಬಡಲ್ಲ.
ಲೇ, ನನ್ನ ಮಕ್ಕಳು ನಾನು ಕೂಕಂತ ನಿಂಕ್ಯಾಕೆ ಬಾಯಿ ಮುಚ್ಕೊಂಡಿರ ನೀನು? ಬಲ ಅದ್ಗೆಟ್ಟೋಗಿದ್ಯಾ ನೀನು?
ಮಾ ಅವಳು ಏನ್ ಮಾರಲ್ಲ ಅಂತ ಬೇಡ್ತಾ ಇದೀಯ ಪಾಪ? ಕಲ್ಲಿ ನಿಯಮ ಪಾಪ, ಅವಳು ಏನ್ ಮಾರಲ್ಲ?
ಇವಾಗ ನೀವಿಬ್ಬರಿಗೂ ಬೀಳ್ತಾವ ನೋಡ್ಕ ಏಟುಗಳು. ಬರ್ರಿ ಮನೆಕ, ಬರ್ರಿ ಮನೆಕ. ಆ ಶಂಕರ, ನೀನು ಅಂಕಿದ ನನ್ನ ಅಮ್ಮ ಅಂತ ಬರ್ಬೇಕು, ಬೀಳ್ತಾವ ಇಬ್ಬರಿಗೂ ಏಟುಗಳ.
ಅಮ್ಮ ತಿಮ್ಮ ಅಮ್ಮ ತಿಮ್ಮ అని ಬರ್ತಾಳೆ. ಓ ಮಾ ವಾ ನೀನ.
ಹಿಂಗೆ ಮಾತಾಡ್ತಾ ಇರೋ, ಇವಾಗಿರೋ ಮೂರು ಕೂದಲು ಕಿಲೀನ್ಗ ಬೋಡ್ಸ್ಬಿಡ್ತೀನಿ. ಹಾಂ, ಆ ಶಂಕರನ್ ಅದಲ್ಲ ಗುಂಡು, ಹಂಗೆ ಗುಂಡು ಮಾಡ್ಬಿಡ್ತೀನಿ ಈಗ.
ನಾನೇ ಮರಿತೀನಿ ನಿಂಗ ದುಂಡು ನೋಡ್ತಾ ಇರೋ.
ಎಲ್ಲ ಬರ ಇಲ್ಲೇ, ಬಾ ಇಲ್ಲೇ.
ಇಕ್ಕ ನೋಡೋಣ ನನ್ನ, ಇಕ್ಕ ನೋಡೋಣ, ಇಕ್ಕ ಬಾ, ಇಕ್ಕ ಬಾ.
ಬಾ ಹೋಗು, ಈಚೆಗೆ ಬರ್ತೀಯಲ್ಲ ಬೆಂಡತ್ತೀನಿ, ಬಾ ಹೋಗ್ ನಿಂಕ.
ಓ ಮಾ ವಾ ಮಾ. ಗುಂದರಮ್ಮ ಗುಂದರಮ್ಮ.
ಯಾಕೆ ಅಲ್ಲಿಂದನೇ ಬಡ್ಕೊಂಬರ್ತಾ ಇದೀಯಾ?
ಅತ್ಲೇ ಗುಂದರಮ್ನೆಲ್ಲ.
ಒಳಗ ಅವಳೇನು? ಹೌದು, ನಿಮ್ಮ ಯಜಮಾನ್ ಬನ್ನ ಅವತ್ತು ಗೃಹಪ್ರವೇಶ ದಿವಸ?
ಹ್ಞೂ ಬಣ್ಣು.
ನಾನೆಲ್ಲ ಬರಲ್ಲೇನೋ ಅಂತ ಅನ್ಕೊಂಡಿದ್ನಿ.
ಬಣ್ಣು ಇವತ್ತು ಓಡುನು.
ಏನೋ ಮನೆ ನೋಡೋನೆ ಎಲ್ಲ ಅಲ್ಲಿಗೆ ಹೋಗ್ತಾರೆ ಅಂತ ಇದ್ರು, ನೀನೇ ನಿನ್ನ ಇಲ್ಲೇ ಇದೆಯಾ?
ಅಯ್ಯೋ ಮನೆ ನೋರಿನಂತೆ, ನೀರಿಲ್ಲಂತೆ, ನೀರೇ ಇಲ್ಲಂತೆ ಅಲ್ಲಿ. ಅದಕ್ಕೆ ಇನ್ನೊಂದು ಹತ್ತು ದಿನ ಆಮೇಲೆ ಮನೆಯೆಲ್ಲ ಚೆನ್ನಾಗಿಡೋದು ನೋಡ್ಬಿಟ್ಟು ಕಕ ಹೊಚ್ಚಿನಿ ಅಂತ ಹೇಳುನು.
ಹ್ಞೂ, ಅವನು ಗಿಲೀಟ್ ನನ್ನ ಮಗನ ಬಿಡು, ಸರಿಯಾಗಿ ಅವನೇ. ಹ್ಞೂ, ನೀರು ನೋಡಿ ಅಪ್ಪನ ಕರ್ಕೊಂಡು ಹೋಗೋದ ನಾನು ಕಂಡಿಲ್ಲೇ.
ಅಯ್ಯೋ ಕಕ ಹೊಚ್ಚನ್ ಕಲ್ಲಿಡತ್ತೆ ಯಾಕೆ ಹಂಗತ್ತೆ ನೀನು?
ಹ್ಞೂ, ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋಗ್ತಾನೆ. ಅಲ್ಲೇ ಯಾವ್ದ ನನ್ನ ಮದುವೆಗಿದ್ವಿ ಆತ ನೀನು?
ಅಲ್ಲಿ ಬಿಡು ಮುಳುವೆ, ಏನ್ ಮಾಡಕ್ಕಾಗ್ತದೆ?
ನೀನು ನಿಮ್ಮ ಅಮ್ಮನ ಏನು ಮಾಡ್ತೀರಿ?
ನಾನು ನಮ್ಮ ಅಮ್ಮನಿ ಏನ್ ಮಾಡಕ್ಕಾಗ್ತದೆ?
ಅವತ್ತೆ ಅತ್ತೆ, ನೀನಲ್ಲ ಚೆನ್ನಾಗಿ ಹೇಳ್ತಾಡೆ ಅಲ್ಲ ನೀನು. ಏನು ಮಾತಾಡಕ್ಕೂ ಏನು ಮಾತಾಕುದು ಅನ್ನೋದು ನಿಂಗೊಂದು ಗೊತ್ತಲ್ಲ. ಬಾಯ್ ಮುಚ್ಚಂದ್ ಇಡಕ್ ನೀನು. ಹ್ಮ್ ನಮ್ಮ ಪಪ್ಪ ಏನು ಬೇಡ ಮದುವೆ ಎಲ್ಲ ಅಲ್ಲ, ನೀನಿಲ್ಲ ನಿಕ ನಮ್ಮನ್ನ ಕಕ್ಕೋಗಿಲ್ಲ ಕಕ್ಕೋತಾನ ನಮ್ಮ ಪಪ್ಪ. ಲಮ್ಮ, ನೀ ಬಂದಿಡ ಕೆಟ್ಟ ಏನೇ? ಯಾಕೆ ಇಲ್ಲಿ ಕಣಿದ್ಯಾ ನೀನು? ಈ ಅಮ್ಮನ ಮಾತು ಕೇಳ್ತಂದು. ಅಯ್ಯೋ, ಮಡ್ಕೆ ಹೋಗ್ತೆ. ಗುಂದಡಮ್ಮ, ಗುಂದಡಮ್ಮ, ಆ ಮೇರಮ್ಮನ ಕೈ ಅಡಿಗೆ ನೋವು ಬಂದದ ಹಂಗೆ ಬರ ಗುಂದಡಮ್ಮ.
ಯಾಕೆ ಮೇಡಮ್ ಮುಂಕೆ?
ಹ್ಞೂ ಮಾವು ಚವಜಮ್ಮ, ಒಳ್ಳೆ ಮಾತಾಡ್ ಹೇಳ್ತಾನೆ. ನಮ್ಮ ಅಮ್ಮನ್ ಕೇಳೋಣ ಅನ್ನಿ, ನಮ್ಮ ಅಮ್ಮನ ಮನ್ಸೇನ ನೋವು ಮರನ ನಾನ್ ಸುಮ್ಮನೆ ಇಡಲ್ಲ ನೋಕ. ನಂಗೆ ಕೋಪ ಬಂದಿರ್ತದೆ, ಆಮೇಲೆ ನಾನು ಹೊರೆ ಬಿಡ್ತೀನಿ ನೋಕ. ನಿಂಕ ಬಾಯಿ ಮುಚ್ಚಂದ್ ಇಡ್ಬೇಕು ನೀನು.
ಲೇ ಮುಚ್ಚಲೇ, ಮುಚ್ಚ ಬಾಯಿ. ಓಹೋ, ಏನು ನಿಮ್ಮ ಅಪ್ಪನ ಬಲೆ ಬದ್ದ ಬದ್ದ ಅಂತ ಹೇಳ್ತಾ ಇದ್ದೇನೆ ನಿಮ್ಮ ಅಪ್ಪನ ಮೇಲೆ.
ಮಾವು ನಮ್ಮ ಪಪ್ಪ ಏನಂತ ನಮಗ್ ಗೊತ್ತು. ನೀನ್ ಬಾಯಿ ಮುಚ್ಚಂದ್ ಇಡಮ್ಮ ನೀನು. ನಮ್ಮ ಅಮ್ಮನ್ ಕೈ ಏನನ ಹೇಳಿ ನಮ್ಮ ಅಮ್ಮನ್ ಕ ಮಂತಕ ಬೇಜಾರು ಮಾಡ್ಬೇಡ ನೀನು. ಹ್ಮ್ ಇವಾಗ ನಮ್ಮ ಪಪ್ಪ ಕಡ್ಕ ಹೋಗಿಲ್ಲ ಅಂತ ನಮ್ಮ ಅಮ್ಮನ್ ಬೇಜಾರು ಮಾಡ್ಕೊಳಲ್ಲ. ನೀನ್ ಬಾಯಿ ಮುಚ್ಚಂದ್ ಇಡೋಕಷ್ಟೇ.
ಯಾಕಮ್ಮ ಚರ್ಚ್ ಬತ್ತಿ?
ಗುಂದರಮ್ಮ, ಅದೇ ಆ ಮೇರಮ್ಮ ಅಂತ ಎಡಿಗೆ ನೋವು ಬಂದ್ಬಿಟ್ಟದೆ. ಬಾ ಗುಂದರಮ್ಮ, ಪಾಪ ಅಮ್ಮನ ಕೈ ಯಾರು ಇಲ್ಲ.
ಏರ್ಕೆ ನೋವು?
ಏನೋ ಒತ್ತಣ ಒತ್ತಣ ಅಂತಾನೆ ಅವಳೆ. ಬಾ ಗುಂದರಮ್ಮ.
ಅಯ್ಯೋ ನಡಿ ಪಾಪ, ಹೋಗಿ ನೋಡ ನಡಿ.
ಬಾ ಗುಂದರಮ್ಮ, ಓನ.
ಅಯ್ಯೋ ನಡಿಯೇ ಪಾಪ, ಬರಲ್ಲ ಅಂತೀನಾ? ನಡಿ.
ಮುಂದುವರಿಯುವುದು.
ಏನೇ ಬರ ಬರ ತರನ. ಹ್ಞೂ, ನಿನ್ ಜೊತೆ ಆಡಲ್ಲ ನಾನು, ಒಬ್ಬನೇ ಹಚ್ಚಿನಿ. ಏ, ಇಬ್ರು ಆಡೋಣ ಬರ. ಏ ಒಳ್ಳೆ ಇನ್ನ ಬಾಳ ಹತ್ತೀನಿ ತಾ. ಹೆಚ್ಚು ಹೆಚ್ಚು ಬಾಳು. ಹ್ಞೂ ಹ್ಮ್ ಹ್ಮ್ ಇಡ ಮತ್ತೆ ತಂಕೋತೀನಿ ನಂಕ ಬಾಳ ನಚ್ಚತ್ತ ಹಾಕೊಂಡ್ ಕೊಚ್ಚಿನಿ. ಹ್ಞೂ, ಕೊರಲ್ಲ ನಾನು, ಕೊರಲೆ ಕೊರ ಕೊಚ್ಚಿನ್ ಬಿರಲೆ. ಚೈ, ನಾನು ಎಲ್ಲಿದ್ದೀನಂತ ಇವಾಗ ನೋ ಹೇಳು ನೋಡೋಣ. ತರಲೆ ಆದಿತ್ಯಂತೀರ. ಏ, ಇವಾಗ ಎಲ್ಲಿದ್ದೀನಿ ಅಂತ ನೋಡೋಣ ನೀನು. ಹ್ಞೂ, ಹೇಳು ಬಾರೆ. ಎಲ್ಲಿದ್ದೀನಿ ನಾನು ಇವಾಗ? ಎಲ್ಲಿ ನೀನು? ಅದ ಈ ಬಿಡುವಾಗ ಇದೇ ನೀನು. ಬಾಲ್ ಕೊರ ಅಲ್ಲೇ, ನಂಗೆ ಆದಿತ್ಯಂತೀರ. ಕೊರಲ್ಲ ನಾನು, ಬಿಡುವಾಗಿಲ್ಲ ನಾನು. ಎಲ್ಲಿದ್ದೀನಂತ ಎಲ್ಲು ಎಲ್ಲು ತೇಹಿ ಆದಿತ್ಯಂತೀರ. ಬಾಲ್ ಕೊರು, ನಾನು ಒಯ್ಯಾಬಿದ್ದೀನಿ ನಿನ್ನನ್ನ. ಕೊಚ್ಚಿನಿ ನಾನು ಎಲ್ಲಿದ್ದೀನಂತ ಹೇಳು. ಪಚ್ಚು ನೀನು ಹೇಳಕ್ಕೋ. ಹ್ಞೂ, ಕೊಚ್ಚಿ ಬಿಡ್ತೀನಿ. ಈ ಬೀಳುವಾಗ ಇದೇ ನೀನು. ತೆಗ್ದೆ ಆದಿತ್ಯಂತೀರ. ಅಲ್ಲಿಲ್ಲ ನಾನು. ಇಲ್ಲ, ಇಡಾಗೆ ಇದೇ ನೀನು. ಹೋಗಂಗಾರೆ ಕೊರಲ್ಲ ಬಾಲು. ಹ್ಞೂ, ಕೊರಲ್ಲ ನಾನು. ಹ್ಞೂ, ನಾನು ಬಾಲು, ನಾನು ಬಾಲು. ಇಡಮಜ್ಜಿ ತಂಗೊತ್ತಿರೋ ಬಾಲದು ಕೊರಲ್ಲ, ಆದಿತ್ಯಂತೀರ ಕೊರಲ್ಲ. ಕೊರಲ್ಲ ನೀನು, ಕೊರಲ್ಲ, ಕೊರಲ್ಲ ನೀನು, ಕೊರಲ್ಲ. ಹ್ಞೂ, ತೆಗ್ದೆ ಅಲ್ಲಿಲ್ಲ ಅಂತ ಹೇಳಿಲ್ಲ ನಾನು, ಅಲ್ಲಿಲ್ಲ, ಬೇರೆ ಕಡೆ ಇರೋದು. ಇರೋದು ಇರೋದು ನೀನು.
ನಮ್ಮ ಅಕ್ಕನ ಅದು ಎತ್ತೋಗ್ಬಿಟ್ಲು. ರೂಮಾಗ ಏನೋ ಕಾಸ್ಕಿಸ್ ಕೂರಿಸ್ತಾಳೆ ಹಿಂಗೆ. ಅಯ್ಯೋ, ಯಾರನ್ನ ಬಿರಿನ್ ಬರೋ, ಲೇ ಚಿಕ್ಕೋನೆ ಬಿರಿನ್ ಬಾರೋ. ಸ್ನೇಹಕ್ಕೆ ಕರೆಂಟ್ ಇಟ್ಕೊಂಬಿಟ್ಟದವಳೆ ಹೇಳ್ತಾವಳೆ. ಲೇ ಚಿಕ್ಕೋನೆ ಬಿರಿನ್ ಬಾರೋ.
ಸದ್ಯಲೇ, ಅದೇನೋ ಹೇಳ್ತಾನ್ ನೋಡೆ ಅನ್ಸುತ್ತೆ. ಅನ್ಸುತ್ತೆ ಏನೇನೋ ಹೇಳ್ತಾಳೆ ಗುರು ನೀನ, ನಾನ್ ಬಾಲ್ ತೋರ ನೀನ. ಇಡಾಗೆ ಇದ್ಯಾ ನೀನ, ಬಾಲ್ ತೋರು. ನಾನು ಎಲ್ಲಿದ್ದೀನ ಅಂತ ಹೇಳು.
ಮಗುಗೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ. ಹ್ಞೂ, ಏನು ಕರೆಂಟ್ ಇಟ್ಕೊಂಡ್ರೆ ಮುಂಚಿನ ಬಾಳ್ತಾನ ಅದು ಯಾವಾಗ ಒಂದು ಕಿತ ಕರೆಂಟು ನಂಗೆ ಶಾಕ್ ಹೊಡೆದಿತ್ತು. ಅಯ್ಯೋ ಅಯ್ಯಪ್ಪ, ಆವತ್ತಿಂದ ನಾನು ಚುಚ್ಚಿಗ್ಲೇ ಮುಟ್ಟಕ್ಕೆ ಹೋಗಲ್ಲ. ಹ್ಞೂ, ಚೀಲಣ್ಣ ಗುಡ್ಡಿನಾಗ ಇರ್ತೀನಿ ಹೊರ್ತು ಚುಚ್ಚಿಗೆ ಮುಟ್ಟಲ್ಲ. ಓ, ಏನೋ ಆಗುತ್ತದೆ ಮಗು. ಲೇ ಚಿಕ್ಕೋನೆ, ಲೇ ಸಾವಿತ್ರಿ, ಕರೆಂಟ್ ಶಾಕ್ ಹೊಡ್ಬಿಟ್ಟದೆ, ಬರ ಬಿರಿನಾ, ಮಗು ಕಾಳ್ತಾವಳ ಅವಳು. ಲೇ ಬರ ಬರ ಬಿರಿನಾ, ಮಗು ಶಾ ಕರೆಂಟ್ ಶಾಕ್ ಹೊಡ್ಬಿಟ್ಟದೆ. ಅಯ್ಯೋ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಬರೋ. ಲೇ ಚಿಕ್ಕೋನೆ, ಲೇ ಬಿರಿನ್ ಬರೋ, ಯಾರಿದ್ರು ಬಿರಿನ್ ಬರೋ, ಮಗು ಕರೆಂಟ್ ಶಾಕ್ ಹೊಡ್ಬಿಟ್ಟದೆ. ಸ್ನೇಹಕ್ಕ ಬಿರಿನ್ ಬರೋ.
ತೆಗಿ, ನಾನಿಲ್ಲಿದ್ದೀನಿ. ಕೊಡಲೇ, ಬಾರಲೇ, ಆಟದಂತೆಲ್ಲ ಕೊಚ್ಚಿ ಅಲ್ಲ ನೀನು. ಕೊಚ್ಚಿನ್ ಬಿಡಲೇ, ನಾನ್ ನೀನು ಆಟ ನಾನು ಬರೇ. ನಿನ್ ಜೊತೆಗೆ ಆಟ ಆಡಲ್ಲ ನಾನು, ಒಳ್ಳೆ.
ಲೇ ಚಿಕ್ಕೋನೆ, ಲೇ ಲೇ ಸಾವಿತ್ರಿ, ಅಯ್ಯೋ ಅಕ್ಕ, ಅವಳು ಸ್ನೇಹ ಕರೆಂಟ್ ಇಟ್ಕೊಂಬಿಟ್ಟದ, ಬಿರಿನ್ ಬರ್ರಕ್ಕ, ಏನೋ ಹೆಚ್ಚು ಕಮ್ಮಿ ಆಗೋಗ್ಬಿಟ್ಟದಕ್ಕ. ಅಕ್ಕ ಎತ್ತಾಳ್ ಬಿದ್ದೋದ್ಲೋ ಏನೋ ನಮ್ಮ ಮಕ್ಕಳು. ಈ ಸಾವಿತ್ರಿ ಎತ್ತೋದ್ಲೋ, ಈ ಶಿಕ್ಕೊಂತ ಅವಾಗೇನು ಹೇಳಿದ್ನಿ ಕರೆಂಟ್ ತೆಗ್ದಾಕು ಅಂತ, ಅವ್ನು ನನ್ನ ಮಾತು ಕೇಳಬೇಕಲ್ಲ.
ಅಯ್ಯೋ, ನಿಂಗೆ ಕರೆಂಟ್ ಆತು ಹೋಗಿದ್ದೇನೆ. ಹ್ಞೂ, ಹೋಗುತ್ತಲ್ಲ, ಅದಕ್ಕೆ ಬಾಲ್ ಕೊಡು. ಕರೆಂಟ್ ಆತು ಹೋಗುತ್ತು, ನಂಗೆ ಹೋಗುತ್ತು. ಅಯ್ಯೋ, ಯಾಕೆ ಹೇಳತ್ತೆ? ಕರೆಂಟ್ ಆತು ಹೋಗುತ್ತು, ಬಾಲ್ ಕೊಡು, ನಂಗೆ ಬಾಲ್ ಬೇಕು. ಅಯ್ಯೋ, ತುತ್ತಿ ನೀರೇ, ಅಬ್ಬರ ಕಲ್ಲಿರಿರೆ. ಯಾಗ ಮಗ ಕರೆಂಟ್ ಹಾಕೋತದೆ, ಕರೆಂಟ್ ಹಾಕು. ತಂತಾಯಿ.
ಮುಂದುವರಿಯುವುದು.